ನಮಸ್ತೆ.
ನಮಸ್ಕಾರ ಸರ್, ಯಾವ್ದು ಗಾಡಿ ಕಳಿಸಿದ್ರಲ್ಲ?
Etios sir.
Toyota ETS?
ಹಾಂ ಸರ್.
ಯಾವ್ದು, GDನಾ ಪ್ಲಾಟಿನಮ್ ಯಾವ್ದು ಬರುತ್ತೆ?
Platinum sir.
Okay, ಯಾವ್ದು ಸರ್ ಮಾಡಲು?
2018 end sir.
ಮತ್ತು 2018 ಎಂಡು, ಎಂಡ್ ಅಂದರೆ ಏನು ಡಿಸೆಂಬರಾ?
November sir.
Okay, owner ಎಷ್ಟಾಯ್ತು sir?
Second owner sir.
ನೀವು ಸೆಕೆಂಡ್ ಓನರು?
ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
1,71,000, showroom maintain.
Okay, 1,71,000 with showroom history.
ಹಾಂ ಸರ್.
ಓಕೆ, ಡೀಸೆಲ್ ಗಾಡಿ ಅಲ್ಲ ಇದು?
ಹಾಂ ಸರ್, ಡೀಸೆಲ್.
ಏನು ಮೈಲೇಜ್ ಬರ್ತಿದೆ?
ಸರ್, ಒಂದು 24 ಮಟ್ಟ ಬರುತ್ತೆ.
24?
ಹಾಂ sir.
Okay, documents, FC, insurance, tax, permit?
ಎಲ್ಲ 10 ತಿಂಗಳು ರನ್ನಿಂಗ್ ಇದೆ ಸರ್.
ಎಲ್ಲನೂ 10 ತಿಂಗಳಿದಾವ?
ಹಾಂ sir, panic button, GPS ಹಾಕ್ಸಿದ್ದೀವಿ sir.
ಹ್ಞೂ, ಇದು HSRP?
ಅದು ಇದೆ ಸರ್.
ಓಕೆ, ಟೈರ್ ಹೆಂಗಿದೆ ಮುಂದೆಯಿಂದ?
ಸರ್, ಒಂದು 80% ಇದೆ.
ಓಕೆ, ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿನೂ ಇದೆ sir.
Okay, seat covers, interiors ಎಲ್ಲ ಹೆಂಗಿದಾವೆ?
ಸೀಟ್ ಕವರ್ಸ್ ಹೊಸ ಹಾಕ್ಸಿದ್ದೀವಿ ಸರ್, ಮ್ಯಾಟಿಂಗು ಹೊಸದು ಹಾಕ್ಸಿದ್ದೀವಿ ಸರ್.
ಹ್ಞೂ, AC, power steering, power window?
ಹಾಂ ಸರ್.
ಎಲ್ಲ ವರ್ಕಿಂಗ್ ಇದಾವ?
ಎಲ್ಲ ವರ್ಕಿಂಗ್ ಇದೆ.
ಓಕೆ, ಗಾಡಿ ಏನಾದ್ರು ಟಚಪ್ಪು, ರೀಪೇಂಟು ಈ ಥರ ಏನಾದ್ರು ಆಗಿದಾವ?
ಬಂಪರ್ ಅಷ್ಟೇ ಟಚ್.
ಬಂಪರ್ ಒಂದೇ?
ಹಾಂ ಸರ್, ಫ್ರಂಟು ಬ್ಯಾಕ್ ಎರಡು.
ಓಕೆ, ಬಾಡಿ ಎಲ್ಲ ಒರಿಜಿನಾಲಿಟಿ ಇದೆಯಾ?
ಎಲ್ಲ ಒರಿಜಿನಾಲಿಟಿ.
ಹ್ಞೂ, ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಇಲ್ಲ ಸರ್, ಫುಲ್ ಕ್ಯಾಶಲ್ಲೇ ಇದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವಾ?
ಎಲ್ಲ ಒರಿಜಿನಲ್ ಇದೆ ಸರ್.
ಓಕೆ, ಗಾಡಿಯ ಕಲರ್ ಯಾವುದು, ವೈಟಾ?
White sir.
Okay, ಎಲ್ಲಿದೆ ಸರ್ ಗಾಡಿದು?
ಇದು dharwad ಸರ್.
dharwad ಸಿಟಿನಾ?
ಹಾಂ, ಸಿಟಿ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಒಂದು 690 ಹೇಳ್ತೀವಿ ಸರ್, ನೆಗೋಷಿಯಬಲ್ ಮಾಡಿ.
690?
ಹಾಂ ಸರ್.
6,90,000 ಹೇಳ್ತಿದ್ದೀರಾ?
ಹಾಂ ಸರ್.
ಏನು ಕಡಿಮೆ ಆಗುತ್ತೆ ಹೆಂಗೆ ಅದು?
ಆಗುತ್ತೆ ಸರ್, ಬೈಟೆಕ್ ಕುಂತ್ರೆ ಕಡಿಮೆ ಮಾಡ್ತೀವಿ.
ಹ್ಞೂ ಹ್ಞೂ ಸ್ವಲ್ಪ ಜಾಸ್ತಿ ಆಗಲಿ ಸರ್ ಏನಾದರೂ.
ಒಂದು 6 ಫೈನಲ್, 650 ಆದರೆ ಕೊಟ್ಬಿಡ್ತೀವಿ ಸರ್.
650?
ಹಾಂ ಸರ್, ಫೈನಲ್.
ಇದೇ ಫೈನಲ್ಲು?
ಹಾಂ ಸರ್.
ಹ್ಞೂ, ಏನಾದರೂ ಲೋನ್ ಆಪ್ಷನ್ ಸಿಗುತ್ತಾ ನಿಮ್ಮ ಕಡೆಯಿಂದ?
ಇಲ್ಲ ಸರ್.
ಇಲ್ಲ? ಫುಲ್ ಕ್ಯಾಶೇ ಕೊಟ್ಟು ತಗೊಂಡು ಹೋಗ್ಬೇಕು.
ಫುಲ್ ಕ್ಯಾಶ್. ಹಾಂ ಸರ್.
ಅಲ್ಲ, ಈಗ ಇನ್ ಕೇಸ್ ಯಾರಾದರೂ ಅಡ್ವಾನ್ಸ್ ಇಷ್ಟು ಕೊಟ್ಟು ಲೋನ್ ಹಾಕ್ಸ್ಕೊಂಡು ಇಷ್ಟು ದಿನ ಬಿಟ್ಟು ಕೊಡ್ತೀನಿ ಅಂತ ಏನಾದರೂ ಆಪ್ಷನ್ಸು?
ಇಲ್ಲ ಸರ್, ಇಲ್ಲ ಸರ್.
ಹಾಂ, ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಇದೆ.
ಸರಿ ಸರ್, ಆಯಿತು.
Okay, thank you sir.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.